<laughs> ರಾಣಿ, ನಾನು ನೀನು ಅವಾಗ ಎಷ್ಟು ಜಗಳ ಆಡಿದ್ವಿ ಅಲ್ವಾ? ಹೌದು ಕವಿತಾ, ನಮ್ಮಿಬ್ರಿಗೂ ಆಗ್ತಾನೆ ಇರ್ಲಿಲ್ಲ. ನನ್ನ ಆಟ ಸಾಮಾನೆಲ್ಲಾನು ಎತ್ತೆಸ್ಬಿಟ್ಟಿದ್ದೆ ನೀನು ಒಂದ್ಸಲ. <laughs> ಉಂಕನಮ್ಮ, ನಾನು ಅವಳು ತಪ್ಪೆ ಎಲ್ಲ ಎರ್ಸ್ಕೊಂಡು ಜಗಳ ಆಡಿವಿ. ತುಂಬಾ ಬದಲಾಗ್ಬಿಟ್ಟಿದ್ಯಾ, ಹೆಂಗಿದ್ದೋಳು ಹೆಂಗಾಗಿದ್ಯಾ ರಾಣಿ? ಹೌದು, ಬದಲಾಗ್ಲೇಬೇಕಲ್ವಾ ಚೆನ್ನಾಗಿರ್ಬೇಕಂದ್ರೆ. ಆದ್ರೂ ನಿನ್ನ ಹಿಂಗ್ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ಮ ಹಸ್ಬೆಂಡ್ ಎಲ್ಲೋದ್ರು? ಆರಿ ಎಲ್ಲೋ ಹೊರಗಡೆ ಹೋದ್ರು. ನಿಮ್ಮಿಬ್ರದ್ದು ಲವ್ ಮ್ಯಾರೇಜ್ ಅಲ್ವಾ? ಆಮೇಲೆ ನಂಗೆ ಲವ್ ಸ್ಟೋರಿ ಹೇಳು. ಅಯ್ಯೋ, ಅದನ್ನ ಬೇರೆ ಕೇಳುವೆ ಹಾಕವ. <laughs> ಅಣ್ಣ ಇಲ್ಲಮ್ಮ ಬಂದಾನೆ ಅಂದಲ್ಲ, ಈಗ ತಾನೇ ಹೋದ ಕಣವ ಬೆಳಿಗ್ಗೆ. ಇದ್ದಕ್ಕಿದ್ದಂಗೆ ಬಂದ, ಒಂದ್ ವಾರ ರಜಾ ಅಂದ, ಇದ್ದಕ್ಕಿದ್ದಂಗೆ ಹೋದ. ಫೋನ್ ಮಾಡಕ್ಕಿಲ್ಲ, ಹೆಂಗಿದ್ದಿ ಏನೋ ಅಂತ ಏನು ಕೇಳಕ್ಕಿಲ್ಲ. ಹೋಗತ್ತಾಗೆ ತಂಗಿ ಅಕ್ಕ ತಂಗಿರ್ನ ಮದುವೆ ಮಾಡ್ಕೊಟ್ಟಿನಿ, ಬಂದು ನೋಡದ, ಒಂದಿನನೂ ಮನೆಗೆ ಬರ್ನಿಲ್ಲ. ನಾನಾಗ ನಾನು ಫೋನ್ ಮಾಡಿ ಮಾತಾಡಿದ್ರೆ ಮಾತಾಡ್ತಾನೆ, ಇಲ್ಲ ಸುಮ್ಮನೆ ಇರ್ತಾನೆ. ನನಗೂ ನೋಡಂಗಾಗದೆ ಅವನ್ನ. ಇದ್ದ ಬೆಳಿಗ್ಗೆ ತಾನೇ ಹೊಂಟೋದ. ಸರಿ ಸರಿ ರಾಣಿ, ನಿಂಗೆ ತಿನ್ನಕ್ಕೆ ಏನಿಷ್ಟ ಹೇಳು, ಮಾಡ್ಕೊಡ್ತೀನಿ. ಅಯ್ಯೋ, ಮದ್ವೆಲೆ ಚೆನ್ನಾಗಿ ಊಟ ಮಾಡಿದೀವಿ, ಈಗ ಏನು ಬೇಡ. ಹಂಗಂದ್ರೆ ಹೆಂಗೆ? ಅತ್ತೆ ಹೇಳ್ತಿದ್ರು ನೀನು ತುಂಬಾ ತಿಂಡಿ ಪೋತಿ, ಅದು ಇದು ಮಾಡ್ಕೊಡು ಮಾಡ್ಕೊಡು ಅಂತಿದ್ಲು ಅಂತ. ನಾನೇನಾದ್ರೂ ಮಾಡ್ಕೊಡ್ತೀನಿ ನಿಂಗೆ. ಏನ್ ಬೇಕು ಹೇಳು. ಇವತ್ತು ಇಲ್ಲೇ ಇರ್ತೀನಲ್ಲ, ಸಂಜೆ ಏನ್ ಬೇಕು ಅಂತ ಹೇಳ್ತೀನಿ ಬಿಡು. ಸರಿ ಆಯ್ತು, ಇನ್ನೊಂದೆರಡು ದಿನ ಇರು ಹೋಗುವಂತೆ. ಇಲ್ಲ ಕವಿತಾ, ಅಲ್ಲೂ ನಮ್ದು ಮಾಮೂಲಿ ಅಂಗಡಿ ಹಾಕೊಂಡಿದೀವಿ. ಮದ್ವೆಗೆ ಅಂತ ಬಂದು ನಮ್ಗೆ ಗೊತ್ತಿತ್ತಿಲ್ಲ ಅಮ್ಮ ಬರ್ತದೆ ಅಂತ. ಇಲ್ಲೇ ಊರ್ ಪಾಕ ಅಲ್ವಾ, ನಾವು ಹೋಗೋಣ, ರೋಜಕ್ಕನ್ ಪಾಪ ನೋಡ್ಕೊಂಡು ಹೋಗೋಣ ಅಂತ ಅನ್ಕೊಂಡು ಅಷ್ಟ್ರಲ್ಲಿ ಅಮ್ಮನೇ ಸಿಕ್ತಲ್ಲ, ಅಮ್ಮನ ಜೊತೆನೆ ಬಂದು. ಆದ್ರೂ ನೀವೆಲ್ಲ ಎಷ್ಟು ಚೆನ್ನಾಗಿದ್ದೀರಲ್ವಾ. ನಮ್ಮನೇಲಂತೂ ನಮ್ಮಮ್ಮ ನಾನು ಇಬ್ರೇಯ. ನಿಮ್ಮೆಲ್ಲರೂ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ರೂ ಈ ತರ ಚೆನ್ನಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಮ್ಮ ಮನೆಗೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದ್ಯಾ ನೀನು. ಉಂಕನವ ಎಷ್ಟು ಚೆನ್ನಾಗಿ ಸುಲ್ಕ ಕೆಲಸ ಮಾಡ್ತಾಳೆ ಅಂದಿ. ಒಂದ್ ಕೆಲಸನೂ ನನ್ನ ಕೈಲಿ ಮಾಡ್ಸಕ್ಕೆ ಇಲ್ಲ. ನಾನ್ ಬರೀ ಮೊಗಿಗ್ ನೀರ್ ಒಯ್ತೀನಿ, ಬಟ್ಟೆ ಒಗಿತೀನಿ, ಇಷ್ಟು ಬಿಟ್ರೆ ಇನ್ ಯಾವ ಕೆಲಸನೂ ಮಾಡಿಕ್ಕಿಲ್ಲ. 3 ಟೈಮ್ ಅಡ್ಗೆ, ಬೆಳಗೋದು, ತೊಳೆಯೋದು, ಮನೆ ಒರ್ಸೋದು, ಕಸ ಗುಡ್ಸೋದು, ಒಂಚೂರು ಧೂಳಿರಂಗಿಲ್ಲ. ಒಂದೇ ಒಂದ್ ಚಮಚ ಕಾಣಂಗಿಲ್ಲ. ಅದನ್ನು ಬೆಳಗ್ಗೆ ಬೆಳಗ್ಗೆ ಮಡಗ್ತಾ ಇರ್ತಾಳೆ. ಎಷ್ಟು ಚೆನ್ನಾಗಿ ಹೋಗ್ತಾನೆ ಕಲ್ತಾಳೆ ಗೊತ್ತಾ? ನೀನು ಇದ್ದಿ ನೋಡ್ ಕಲ್ತ್ಕೊಳ್ಳ. ಏ, ನಾನು ಮಾಡ್ತೀನಿ ಸುಮ್ಮನಿರಮ್ಮ. ಈಗ ನಮ್ಮ ಅತ್ತೆ ಕೇಳು ಬೇಕಾರೆ. ನಿಮ್ಮ ಅತ್ತೆ ಏನ್ ಕೇಳೋದು, ನಿಮ್ಮ ಅವ್ವ ನಾನು ನಂಗೆ ಗೊತ್ತಿಲ್ವಾ? ನೀವು ಬರಕ್ಕೆ ಅಲ್ವಲ್ಲ ಏನ್ ಗೊತ್ತಾಗೋದು? ಕವಿತಾ ಬಾ ನಮ್ಮ ಊರ್ಗೊಂದ್ಸಲ. ಹ್ಞೂ ಬರ್ತೀನಿ ಬಿಡು. ಯಾವಾಗ್ಲಾದ್ರೂ. ಯಾವಾಗ್ಲಾದ್ರೂ ಯಾಕೆ, ನಮ್ಮ ಜೊತೆನೆ ಬಾ, ಸ್ವಲ್ಪ ದಿನ ಇದ್ದು ಬರೀವಂತೆ. ಅಯ್ಯೋ ಬರ್ತೀನಿ ಬಿಡು ನಿಧಾನಕ್ಕೆ. ಇವಾಗ ಅಕ್ಕ ಇದ್ದಾರಲ್ವಾ, ಅತ್ತೆಗೆ ತುಂಬಾ ಕೆಲಸ ಆಗುತ್ತೆ. ಯಾವಾಗ್ಲಾದ್ರೂ ಅತ್ತೆ ಬರ್ತಾರಲ್ಲ, ಅತ್ತೆ ಜೊತೆ ಬರ್ತೀನಿ. ಅಮ್ಮ ಎಲ್ಲಿ ಬರ್ತದೆ? ಬರೋದೇ ಇಲ್ಲ. ಎಲ್ಲವ ಬಿಡುವೆ ಆಗಿಲ್ಲ ನಂಗೆ, ನೋಡಕ್ಕಾಯ್ತದ ಬಿಡು. ಕವಿತಾ, ನಾನು ಒಂದಿನ ಬರ್ತೀನಿ ಮನೆಗೆ. ಸರಿ ಸರಿ ಆಯ್ತು. ಸರಿ, ನೀವು ಮಾತಾಡ್ತಾ ಕೂತೀರಿ, ನಾನು ಕಾಫಿನಾದ್ರೂ ಮಾಡ್ಕೊ ಬರ್ತೀನಿ. ರಾಣಿ, ನಿಂಗೆ ಕಾಫಿ ಬೇಕಾ ಟೀ ಬೇಕಾ? ನನಗೆ ತಲೆನೋವು, ಸ್ವಲ್ಪ ಟೀ ಇದ್ರೇನೆ ಚಂದ. ಸ್ವಲ್ಪ ಏಲಕ್ಕಿ ಶುಂಠಿ ಎಲ್ಲ ಹಾಕ್ಬಿಡು. ಸರಿ ಸರಿ. ಅತ್ತೆ, ಅಕ್ಕ, ನಿಮ್ಗೆ ಕಾಫಿ ಅಲ್ವಾ? ನಾನು ಕಾಯಿಸ್ಕೊ ಬರ್ತೀನಿ, ಕೂತ್ಕವಾ. ನಾನು ಕಾಯಿಸ್ಕೊ ಬರ್ತೀನತ್ತೆ. ಮಗಳು ಬಂದವಳೆ, ಆರಾಮಾಗಿ ಕೂತ್ಕೊಂಡ್ ಮಾತಾಡಿ. ಹ್ಞೂ ಮೆಣಸಿಕಾಯಿ ಐತೆ, ಬಜ್ಜಿ ಮೆಣಸಿಕಾಯಿ. ಬಜ್ಜಿ ಹಾಕ್ಬಿಡ್ಲಾ ಟೀ ಕಾಫಿ ಜೊತೆ? ಹ್ಞೂ ಹಾಕು, ಚೆನ್ನಾಗಿರ್ತದೆ. ಹಾಕೊಡು, ರಾಣಿಗೆ ಇಷ್ಟಕ್ಕಂತೆ. ಹ್ಞೂ ಸರಿ ಆಯ್ತು. ಮಾವ ಎಲ್ಲೈತತೆ? ಎಲ್ಲೈತ ಕಾಣೆ ಕಣವ. ಸರಿ ಬಿಡಿ, ಅವ್ರು ಬಂದ್ಮೇಲೆ ಟೀ ಬಿಸಿ ಮಾಡ್ಕೊಡ್ತೀನಿ. ಅಯ್ಯೋ, ಅವ್ನು ಈಗಲೇ ಬಂದಂಗಾಯ್ತಾ? ಅವ್ನಿಗೇನು ಟೀ ಮಡಗ್ಬೇಡ, ಮಾಮೂಲಿ ನಮ್ಮ ಅಳ್ತೆ ಕಾಯಿಸು, ಹಾಲು ಬೇಕಾದ್ರೆ ಮಡ್ಗೋಸಿಯ. ಅವನೇನಾರು ಬಂದು ಬೇಕೇ ಬೇಕು ಅಂದ್ರೆ ನಾನು ಮಾಡ್ಕೊಡ್ತೀನಿ.
ಸರಿ ಅತ್ತೆ, ಆಯ್ತು. ರಾಣಿ, ಬಟ್ಟೆನಾರು ಚೇಂಜ್ ಮಾಡು. ನೀನು ಡ್ರೆಸ್ ಹಾಕತಿ ಅಲ್ವಾ? ನನ್ನವು ಡ್ರೆಸ್ಗಳವೆ, ಬಾ ಡ್ರೆಸ್ ಚೇಂಜ್ ಮಾಡುವೆ. ಇಲ್ಲ, ಬೇಡ ಬೇಡ, ಇದೇ ಇರಲಿ. ಈಗ ಚೇಂಜ್ ಮಾಡಿತ್ತು, ಮೊದ್ಲಾಗ ಬೇರೆ ಸೀರೆ ಉಟ್ಕೋಗಿದೆ, ಇವಾಗ ಬದಲಾಯಿಸೀನಿ, ಬೇಡ ಬಿಡು. ಹಂಗ ಸರಿ ಆಯ್ತು. ಮಾತಾಡ್ತಾ ಕೂತ್ಕೊಳ್ಳಿ, ಬೇಗ ಮಾಡ್ಕೊಬತ್ತೀನಿ. ಬೇಗ ಏನಿಲ್ಲ, ತಡಾರಕ್ಕೆ ಮಾಡವ. ಹತ್ರ ಮಾಡಿ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿ. ಸರಿ ಅತ್ತೆ, ಆಯ್ತು. ಎಲ್ಲೋಯ್ತು ರಾಣಿ ನಿನ್ ಗಂಡ? ಕರಿ, ಅವರು ಟೀ ಕುಡಿಲಿ. ಅವ್ನು ಕುಡಿಕಿಲ್ಲ ಕಂದ್ಬಿಡು. ಏನಂಗ ಅವನು ಇವನು ಅಂದಿ, ಹೋಗ್ರಿ ಬನ್ರಿ ಎನ್ನು. ನನ್ಗಂಗಂದ ಅಭ್ಯಾಸ ಇಲ್ಲ ಕಣಮ್ಮ, ಹೋಗಬಾರ ಅಂತೀನಲ್ಲ. ನಮ್ಮ ಅತ್ತೆನೂ ಹಂಗೆ ಅಂತದೆ, ಆದ್ರೆ ಹಂಗೆ ಅಭ್ಯಾಸ ಆಗ್ಬಿಟ್ಟದಲ್ಲ, ಹಂಗೆ ಕರಿತೀನಿ. ಸರಿ ಬಿಡು ನೀನು. ಅಕ್ಕ, ಎಲ್ಲೇ ನಿನ್ ಮಗಳು ಎದ್ದೇ ಇಲ್ಲ? ಹಂಗೆ ಬರೀ ನಿದ್ದೆ ಮಾಡ್ತಾಳೆ ಜಾಸ್ತಿ. ನಿನ್ ಮಗಳು ನೋಡಕ್ಕೆ ಅಂತಾನೆ ಬಂದೀನಿ. ಹೇಳ್ಸು, ನಾಳೆ ನಿದ್ದೆ ಮಾಡ್ತಾಳಂತೆ, ಬೆಳಗ್ಗೆ ಹೋಯ್ತೀವಿ. ಅಯ್ಯೋ ಸುಮ್ನಿರು, ಹೊಸಿಯತ್ ಮನೆ ಕಳ್ಳಂತೆ. ಮತ್ತೆ ಇಲ್ಲೇ ಇರ್ತೀಯ ನೀನೇ, ಎತ್ಕೊಳ್ಳೆ ಬೆಳಗಾನ ಅಂತಾನೆ. ಅಮ್ಮ, ಕವಿತಾ ಎಷ್ಟು ಚೆನ್ನಾಗಿ ಮನೇಲೆಲ್ಲ ಓಡಾಡ್ಕೊಂಡು ನಿಮ್ಗೆಲ್ಲ ಚೆನ್ನಾಗಿ ಹೊಂದ್ಕೊಂಡವಳೆ ಅಲ್ವಾ? ನನಗಂತೂ ಭಾರಿ ಇಷ್ಟ ಆಯ್ತು. ಎಷ್ಟು ಚಂದಕ್ ಮಾಡ್ತಾಳೆ ಅಂದಿ, ಅರ್ಧ ಗಂಟೆಲಿ ಮಾಡಿ ಮುಗಿಸ್ತಾಳೆ ಎಲ್ಲ ಅಡ್ಗೆ. ಅದು ಹೆಂಗೆಂಗೋ ಮಾಡಕ್ಕಿಲ್ಲ, ಸಖತ್ತಾಗಿ ಅಡುಗೆ ಮಾಡ್ತಾಳೆ. ಮನೆ ಕೆಲಸ ಎಲ್ಲಾನು ಮಾಡ್ತಾಳೆ. ಅಷ್ಟೇ ಅಲ್ಲ, ಕೇಳು ರೋಜುನ, ಎಲ್ಲರನ್ನೂ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ಅಂತ. ನೀನೇ ನೋಡ್ದಲ್ಲ ಹೆಂಗ್ ರೆಡಿ ಮಾಡಿ ಕಳ್ಸಿದ್ಲು ನನ್ನ ಅಂತ. ಅದಕ್ಕೆ ಅಮ್ಮ, ನನ್ನ ಮಾತು ಹೇಳಣ. ಏನವ ಅದೇನು ಹೇಳು. ಕವಿತನ ಯಾಕೆ ಅಣ್ಣಂಗೆ ಮದುವೆ ಮಾಡ್ಕೋಬಾರ್ದು? ನಾನು ಹೇಳಿನಿ ಕೇಳು. ಹಂಗಾತದವ ಪಾಪ, ಅವ್ರ ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಕರ್ಕೊ ಬಂದೆ. ಈಗ ನನ್ನ ಮಗನೇ ಮದುವೆ ಆಗಿ ಬಂದ್ರೆ ಅದು ಸರಿ ಬಂದದ? ಪಾಪ ಅವಳು ಏನು ಅನ್ಕೊಳಕಿಲ್ಲ, ಇದಕ್ಕೆ ಏನವ್ರು ಕರ್ಕೊ ಬಂದಿತ್ತು ಅಂತ ಅನ್ಕೊಳಕಿಲ್ವಾ? ಏ, ಯಾಕಂಗ ಅನ್ಕೊಂಡಳು? ಅವಳೇ ಹೇಳಿಲ್ವಾ ಈ ಮನೆ ಜನ ಎಲ್ರು ಇಷ್ಟ ಆಗ್ಬಿಟ್ಟಾರೆ ಅಂತ. ಹೆಂಗೋ ಈ ಮನೆಗೆ, ನಮ್ಗಳಿಗೆ, ನಿನ್ಗೆ, ಅಪ್ಪಂಗೆ ಎಲ್ರಿಗೂ ಹೊಂದ್ಕೊಳ್ಳ ಅಂತ ಹುಡುಗಿ. ನಮ್ಮನ್ನೇ ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ, ನಮ್ಗೆ ಹೊಂದ್ಕೊಂಡವಳೆ ಅಂದ್ರೆ ಇನ್ನು ಅಣ್ಣನ್ ಚೆನ್ನಾಗಿ ನೋಡ್ಕೊಳಕಿಲ್ವಾ? ನನ್ಗೂ ಒಂದೊಂದ್ಸತಿ ಹಂಗೆ ಅನ್ನಿಸ್ತದೆ. ಆದ್ರೆ ಅವಳು ಕೇಳಿದ್ರೆ ಏನಾರು ಅನ್ಕೊಂಬಿಟ್ಟಳೇನೋ ಅನ್ಬಿಟ್ಟು ಯಾಕ್ ಬೇಕು ನೋಡೋದ ಇನ್ನೊಂದ್ಸಿ ದಿನ ಎಲ್ಲರೂ ಒಳ್ಳೆ ಕಡೆಗೆ ಒಳ್ಳೆ ಶ್ರೀಮಂತರು ಮನೆಗೆ ಅವೇನ್ ಕೊಡೋದ ಅಂತ ಅನ್ಕೊಂಡಿನಿ ಅಷ್ಟೇ. ಅಮ್ಮ, ನೀನ್ ಹಂಗೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡ. ಅವಳು ಒಳ್ಳೆ ಹುಡುಗಿ, ನಮ್ಮನೆಗೂ ಚೆನ್ನಾಗಿ ಹೊಂದ್ಕೊಂಡವಳೆ. ಬೇರೆಯವ್ರಿಗೆಲ್ಲ ಯಾಕೆ ಕೊಡ್ಬೇಕು? ಹೆಂಗಿರ್ತಾಳೋ ಏನೋ. ಇನ್ನು ಯಾರಿಗೂ ಕೊಟ್ಟು ಅವ್ರು ಚೆನ್ನಾಗಿ ನೋಡ್ಕೊಂಡಾರೋ ಇಲ್ವೋ, ಯಾಕೆ ಬೇಕು? ಅವಳಿಗೂ ಇಲ್ಲಿ ಖುಷಿ ಇರಕ್ಕೆ. ಸುಮ್ಮನೆ ಯಾರಿಗ್ಯಾರೋ ಗೊತ್ತಿಲ್ದಿರೋ ಅವಳನ್ನ ಕೊಟ್ಟು ಅವ್ರು ಹೆಂಗಿರ್ತಾರೋ ಏನೋ, ಇವಳಿಗೆ ಇಷ್ಟ ಆದದೋ ಇಲ್ಲ, ಅವ್ರು ಚೆನ್ನಾಗಿ ನೋಡ್ಕೊಂಡಾರೋ ಇಲ್ವೋ. ಇವಾಗ ನೋಡು, ಅವಳಿಗೂ ಈ ಮನೆ ಇಷ್ಟ, ನಮಗೂ ಅವಳು ಇಷ್ಟ. ಬರೀ ಗಂಡನ ಇಷ್ಟಪಡೋರು ಎಂತ ಹುಡುಗಿ ಬೇಕಾದ್ರೂ ಸಿಗ್ತಾರೆ. ಅತ್ತೆ ಮಾವ ನಾದ್ನೀರು ಅಂತ ಎಲ್ರೂ ನೋಡ್ಕೊಳ್ಳೋರು ಸಿಕ್ಕಾರ. ನೀನೇ ಹೇಳಮ್ಮ. ಅದೇನೋ ಸರಿ ಕಣ್ರವ, ಆದ್ರೆ ಅವಳಿಗೆ ಹೇಳಿದ್ರೆ ಪಾಪ ಏನ್ ಅನ್ಕೊಳಕಿಲ್ಲ, ಅದೇ ಒಂದ್ ಬೇಜಾರು. ನೋಡು, ನಮ್ಮ ಅತ್ತೆ ಇರ್ಬಾ ಅಂತ ಕರ್ಕ ಬಂದ್ಬಿಟ್ಟು ಮದ್ವೆ ಆಗು ಅಂತಾಳೆ ಅನ್ಕೊಳಕಿಲ್ವಾ? ಅಯ್ಯೋ, ಅವಳಿಗೆ ಏನಂತಾಳೆ ಬಿಡ್ತಾಳೆ, ಅದು ನೆಕ್ಸ್ಟು. ನೀನು ಒಂದ್ಸತಿ ಮಾತಾಡು. ಇಷ್ಟ ಇದೆ ಅಂದ್ರೆ ಹ್ಞೂ ಅನ್ನು, ಇಲ್ಲಾಂದ್ರೆ ಇಲ್ಲ. ಅದ್ರಲ್ಲೇನು, ಈಗಲೇ ಹೋಯ್ತೀನಿ ಹೋಯ್ತೀನಿ ಅಂತಾಳೆ ಊರಿಗೆ. ನೀನು ಹಂಗೆಲ್ಲ ಕೇಳ್ಬಿಟ್ರೆ ಆಮೇಲೆ ಇಲ್ಲಿ ಇದ್ದಾಳೆ ಅವಳು, ಹಂಗೋ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ನಗ್ನಗ್ತಾ ಅವಳೆ, ಅದನ್ನೂ ಹಾಳು ಮಾಡ್ಬಿಟ್ಟನು ಅಂತ ಅಷ್ಟೇ. ನನಗೂ ಇಷ್ಟನೇಯ. ಹೆಂಗೋ ನಮ್ಮ ಸತೀಸನ್ ತಂದ್ಕೊಬಿಟ್ರೆ ಯಾವ ತೊಂದ್ರೆನೂ ಇರಕ್ಕಿಲ್ಲ. ಹೆಂಗೋ ಎಲ್ರನ್ನೂ ಚೆನ್ನಾಗಿ ನೋಡ್ಕೊಂಡು ಆರಾಮಾಗಿರ್ಬೋದು, ಯಾವ ತಲೆನೋವು ಇಲ್ಲ ಅಂತ ಅನ್ನಿಸ್ತದ ನನಗೂ. ನಿಮ್ಗಿಂತ ಮೊದಲೇ ಯೋಚನೆ ಮಾಡೀನಿ. ಆದರೆ ಅವಳದೇ ಭಯ ನೋಡು, ಹಿಂಗೆ ಚೆನ್ನಾಗಿರೋದಕ್ಕೆ ಇವ್ರು ಹಿಂಗೆ ಕೇಳ್ತಾರಲ್ಲ ಅಂತ ಅನ್ಕೊಳಕಿಲ್ವಾ? ಏ ಅಮ್ಮ, ನಿನಗೆ ನೀನೇ ಅನ್ಕಂಡ್ರೆ ಕೇಳಿ ನೋಡು ಒಂದಿನ. ಕೇಳಿದ್ರೆ ತಾನೇ ಅವಳ ಮನ್ಸಲ್ಲಿ ಏನದೆ ಅಂತ ಗೊತ್ತಾಗೋದು. ಸುಮ್ಮನೆ ಯಾರಿಗೋ ಗೊತ್ತು ಗುರಿ ಇಲ್ದರೋರು ಕೊಟ್ಟು ಅವಳು ಕೊರ್ಗೋದು ನಾವು ಕೊರ್ಗೋದು ಯಾಕೆ? ಒಳ್ಳೆ ಹುಡುಗಿ, ಈ ಮನೆಗೆ ತಕ್ಕನಾದ್ ಸೊಸೆ, ಮಾತಾಡ್ ನೋಡಮ್ಮ ಒಂದ್ಸತಿ. ನೋಡತ್ತಾಡಿ ನಿಮ್ಮ ಅಪ್ಪನ್ಗಂಗಂತೀನಿ ಏನಂದದು ಅಂತ. ಇನ್ನ ಕವಿತಾ ಒಪ್ಪಿದ್ರೆ ಸಾಕು, ನಿನ್ ಸತೀಸ ಏನೋ ನೀನ್ ಹೇಳ್ದಂಗೆ ಕೇಳ್ತಾನೆ. ಅವನ್ ಬಿಡು, ಅವನ ಒಪ್ಪಿಗೆ ಏನ್ ಕೇಳೋದು? ಅವಳಿಗಿಂತ ಹೆಣ್ ಬೇಕಾ ಅವನ್ಗೆ? ಇಂಥ ಹೆಣ್ಣು ಎಲ್ಲಿ ಹುಡುಕಿದ್ರು ಸಿಗಕ್ಕಿಲ್ಲ ಈಗಿನ ಕಾಲದಲ್ಲಿ. ನಾವೇ ನೋಡ್ತಾ ಇಲ್ವಾ ಹೆಣ್ಣೆಕ್ಳು ಹೆಂಗೆ ಅಂತ? ಮದ್ವೆ ಆಗಿ ಒಂದ್ ವರ್ಷನೂ ಯಾವಾಗ ಇರಕ್ಕಿಲ್ಲ. ಅದಕ್ಕೆ ಮತ್ತೆ ನಾವು ಹೇಳ್ತಿರೋದು ಕವಿತಾನೇ ಮನೆಗೆ ಸರಿಯಾದವಳು ಅಂತ. ನೋಡತ್ತಾಡಿ ನಿಮ್ಮ ಅಪ್ಪಂಗಂಗೆ ಅಂದ್ಬಿಟ್ಟು ಕವಿತನ ಜೊತೆ ಮಾತಾಡ್ತೀನಿ, ಏನಂದಳು. ಅವಳು ಒಪ್ಕೊಂಡ್ರೆ ಸಾಕು. ಇನ್ ಸತೀಸಂದೇನೋ ನಾನು ಹೇಳ್ದಂಗೆ ಕೇಳ್ತಾನೆ. ಮದ್ವೆ ಆಗುವಂದ್ರೆ ಆಯ್ತಾನಂತೆ. ಕವಿತಾ ಒಬ್ಳು ಒಪ್ಕೊಬಿಟ್ರೆ ಅಷ್ಟೇ ಸಾಕು. ಕೇಳಿ ನೋಡ್ತೀನಿ ಬಿಡು, ಫಸ್ಟ್ ನಿಮ್ಮ ಅಪ್ಪಂಗೆ ಹೇಳ್ತೀನಿ, ಆಮೇಲೆ ಕವಿತನ ಜೊತೆ ಮಾತಾಡ್ತೀನಂತೆ. ಹುಂಕಂತಂಗೆ ಮಾಡಮ್ಮ. ಈಗ ನಮಗೂ ಸರಿ ಹೋಯ್ತು. ನಾನು ಅನ್ಕೋತೀನಿ ಸುಮಾರು ಸತಿ, ಅಯ್ಯೋ ನಮ್ಮ ಅಣ್ಣನ ಹೆಂಡತಿ ಹೆಂಗ್ ಸಿಕ್ಕಳೋ ಏನೋ. ನಾನು ಅಕ್ಕಪಕ್ಕದಲ್ಲಿ ನೋಡ್ತಾ ಇರ್ತೀನಲ್ಲ, ಅಣ್ಣ ತಮ್ದಿರ್ ಮದ್ವೆ ಆದ್ರೆ ಇನ್ನು ಎಣ್ಣೆಗಳು ತವ್ರ ಮನೆನೇ ಬಿಟ್ಬಿಡ್ಬೇಕು ಹಂಗಿರ್ತಾರೆ. ನನಗೂ ಹಂಗೆ ಆದದೇನೋ. ನಮ್ಮ ಮನೆಗೆ ಎಂತಳು ಸೇರಳು, ನಮ್ಮ ಅಣ್ಣ ಹೆಂಡತಿ ಹೆಂಗಿದ್ದಳು, ನಮ್ಮನ್ನ ಮಾತಾಡ್ಸಳೋ ಇಲ್ವೋ, ಕರ್ದ್ ಬಾಣ್ಸಳೋ ಇಲ್ವೋ ಅಂತ ಸುಮಾರು ಸತಿ ಅನ್ಕೊಂಡಿನಿ. ಆದ್ರೆ ಕವಿತಾನೇ ಸರಿ ಕಣಮ್ಮ, ನಮ್ಗೆಲ್ಲ ಚೆನ್ನಾಗಿ ಅಡ್ಜಸ್ಟ್ ಆಗೋಳೆ. ನಮ್ಮ ಎಲ್ಲರ ಕಂಟ್ರೋಲ್ಗೆ ಇಷ್ಟ ಅವಳು ಕಂಡ್ರೆ ನಿನಗೂ ಇಷ್ಟ, ಇನ್ನೇನು ನಮಗೂ ಇಷ್ಟ ಆಗದೆ ಇನ್ನೇನು ಬೇಕು? ದುಡ್ಡು ಕಾಸ್ತಿ ಹಣ ಅಂತಸ್ತವೆಲ್ಲ ಬೇಕಾ? ಅಯ್ಯೋ ಅದೆಲ್ಲ ಕಟ್ಕೊಂಡೇನು, ಒಳ್ಳೆ ಗುಣಮಾನ ಇದ್ರೆ ಸಾಕು, ಎಲ್ಲದರಲ್ಲೂ ಸರಿ ನಮ್ಮ ಕವಿತಾ. ನೋಡದ ಕೇಳಿ ನೋಡ್ತೀನಿ ಏನಂದಳು. ಉಂಕಂದಂಗೆ ಮಾಡು. ಅತ್ತೆ ಬತ್ತಾಳೆ, ಮಾತಾಡ್ಬಿಡಿ ಸುಮ್ಮನೆ ರೀ. ರಾಣಿ, ಹಾ ಇಲ್ಲೇ ಇದ್ದೀನಿ ಬಾ ಕವಿತಾ. ಹ್ಞೂ ಎಲ್ಲೋ ಅಲ್ಲೇ ಇದ್ದೀರಾ ಅಕ್ಕ? ಹೋಗಕ್ಕ ನಿನ್ನ ಮಗಳನ್ನ ಎಳ್ಸ್ಕೊಂಡು ಎತ್ಕೊಬರವು. ಹ್ಞೂ ತಡಿ ಎಳ್ಸ್ಕೊಬತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.